ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? Welcome back to Ramya Sachin YouTube channel. ಇದು ಬಂದು ನಿನ್ನೆ ಫಸ್ಟ್ ಅಕ್ಕನ ಮನೆ ತೋರಿಸಿದ್ವಿ. ಇದು ಎರಡನೇ ಅಕ್ಕ ಅವ್ರ ಮನೆ ಬಂದು ಹೀಗಿದೆ ನೋಡಿ. ತುಂಬ ಚೆನ್ನಾಗಿ ವಾರ್ಡ್ರೋಬ್ ಎಲ್ಲ ಮಾಡಿಸಿದ್ದಾರೆ. ಮನೆ ಸುತ್ತಮುತ್ತ ಗಿಡಗಳು ಸಖತ್ತಾಗಿ ಹಾಕೊಂಡಿದ್ದಾರೆ. ಸೀಬೆಕಾಯಿ ಮರಗಳು, ಬಾಳೆಗೊನೆ ಎಲ್ಲ ಹಾಕಿದ್ದಾರೆ. ಸೀಬೆಕಾಯಿ ಅಂತೂ ತುಂಬಾನೇ ಇಳ್ದಿದೆ. ಮರನೇ ಸ್ವಲ್ಪ ಬಗ್ಗಿರೋ ಥರ ಅಷ್ಟೊಂದು ಕಾಯಿ ಬಿಟ್ಟಿದೆ. ಕಿತ್ತು ತಿಂದಿದ್ದೆ ತಿಂದಿದ್ದೆ ನಮ್ಮ ಸಚಿನ್ ಅಂತೂ. ಅಬ್ಬಬ್ಬ.
ಊರಿಗೆ ಕರ್ಕೊ ಬಂದಿದ್ದಕ್ಕೂ ಅದಕ್ಕೂ ಫ್ರೆಂಡ್ಸ್ ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ತುಂಬಾ ತೀಟೆ ಮಾಡ್ತಾ ಇದ್ದ. ಕೈಗೆ ಬಾಯಿಗೆ ಸಿಗೋದೇ ಇಲ್ಲ ಅವನು. ಊರಿಗೆ ಹೋದರೆ ಅಲ್ಲಿ ಇಲ್ಲಿ ತಿರ್ಗಾಡ್ತಿರೋದೆ, ಹೊಲ ಗದ್ದೆ ಎಲ್ಲ ಸುಮ್ಮನಾದ್ರೂ ತಿರ್ಗಾಡ್ತಿರ್ತಾನೆ ಅವರ ದೊಡ್ಡಪ್ಪನ ಜೊತೆ. ಇದು ಬಂದು ನಮ್ಮ ಎರಡನೇ ಅಕ್ಕ ಅವ್ರ ಮನೆ. ನೋಡಿ ಯಾವ ರೀತಿ ಇದೆ. ಮೇನ್ ರೋಡ್ ಇದು, ಹಳ್ಳಿ ಫ್ರೆಂಡ್ಸ್ ಇದು. ಇವರು ನಮ್ಮ ಅಕ್ಕನ ಮಗ. ಎಲ್ಲ ಸೀಬೆಕಾಯಿ ತಿಂತಾ ಇದ್ದೀವಿ. ಸೀಬೆಕಾಯಿ ತಿನ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ನನ್ನ ಮಗ, ನಮ್ಮ ಅತ್ತಿಗೆ ಮಗ. ಇದು ಬಂದು ಹಾಲು. ಇದು ರೂಮು, ಅಟ್ಯಾಚ್ ಬಾತ್ರೂಮು, ವಾರ್ಡ್ರೋಬ್ ಎಲ್ಲ ಮಾಡಿಸಿದ್ದಾರೆ ಎಲ್ಲ. ಇದು ದೇವ್ರ ಮನೆ. ಮರಾಠಿ ಜನದ ಶಿವಾಜಿ ಮಹಾರಾಜ್ ಅವರು, ಛತ್ರಪತಿ ಶಿವಾಜಿ ಮಹಾರಾಜ್. ಇದು ಬಂದು ಡೈನಿಂಗ್ ಹಾಲ್. ಇದು ಬಂದು ಕಿಚನ್. ಅವರು ಮನೆ ಕಟ್ಟಿಸಿ ಒಂದು 3-3 ವರ್ಷ ಆಗಿದೆ ಅಷ್ಟೇ ಫ್ರೆಂಡ್ಸ್. ಇದು ಬಂದು ಇಲ್ಲಿ ಒಂದು ರೂಮ್ ಇದೆ ದೊಡ್ಡ.